ಇಂದಿನಿಂದ ಪಟ್ಟಿ ಅಂಗಡಿ ಪಾರು ನಾಟಕ ಪ್ರಾರಂಭ. ಕಲೆ, ಕಲಾವಿದರನ್ನು ಪ್ರೋತ್ಸಾಹಿಸುವ ಕುಕನೂರು ತಾಲೂಕ ಜನತೆ, ಪ್ರಕಾಶ ಮೂಡುಗೇರಿ. ಕುಕನೂರು ಪಟ್ಟಣದ ಶ್ರೀ ಗುದ್ನೇಶ್ವರ ಜಾತ್ರಾ ಪ್ರಯುಕ್ತ ಪೊಲೀಸ್ ಸ್ಟೇಷನ್ ರೋಡ್, ಪಟ್ಟಣ ಪಂಚಾಯಿತಿ ಹತ್ತಿರ, ಬಿಎಸ್ಆರ್ ನಾಟಕ ಸಂಘ ಗುಬ್ಬಿ ಇವರಿಂದ 28 ಶುಕ್ರವಾರದಿಂದ ಪಟ್ಟಿ ಅಂಗಡಿ ಪಾರು ನಾಟಕ ವೈಭವದಿಂದ ಪ್ರಾರಂಭ ಎಂದು ನಾಟಕದ ಪೋಸ್ಟರ್ ಬಿಡುಗಡೆಗೊಳಿಸಿ ಕಲಾವಿದರಾದ ಪ್ರಕಾಶ ಮೂಡಗೇರಿ ಮಾತನಾಡಿದರು. ಶ್ರೀ ಗುದ್ನೇಶ್ವರ ಜಾತ್ರಾ ಪ್ರಯುಕ್ತ ಕುಕುನೂರು ಪಟ್ಟಣದ ಪೊಲೀಸ್ ಸ್ಟೇಷನ್ ರೋಡ್ ಪಟ್ಟಣ ಪಂಚಾಯಿತಿ ಹತ್ತಿರ ನಿರ್ಮಿಸಿರುವ ಬಿಎಸ್ಆರ್ ನಾಟಕ ಸಂಘ ಗುಬ್ಬಿ ಇವರಿಂದ ಜೇವರ್ಗಿ ರಾಜಣ್ಣ ಅವರ 17ನೇ ನೂತನ ರಚನೆ ಮತ್ತು ನಿರ್ದೇಶನದ ಪಟ್ಟಿ ಅಂಗಡಿ ಪಾರು ನಾಟಕ ನವೆಂಬರ್ 28 ಶುಕ್ರವಾರದಂದು ವೈಭವದಿಂದ ನಾಟಕ ಪ್ರದರ್ಶನದ ಪ್ರಾರಂಭವಾಗುತ್ತಿದ್ದು, ಕುಕನೂರು ತಾಲೂಕಿನ ಕಲಾ ಪ್ರಿಯ ವೀಕ್ಷಕರು ಕಲೆಯನ್ನು ಪ್ರೀತಿಸುವ ಮತ್ತು ಪ್ರೋತ್ಸಾಹಿಸುವ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ನಾಡಿನ ಕೀರ್ತಿ ಹೆಚ್ಚಿಸುವ ಇಂತಹ ನಾಟಕ ಕಲಾವಿದರುಗಳು ನಮ್ಮೆಲ್ಲರ ಆಸ್ತಿಯಾಗಿದ್ದು, ಈ ಆಸ್ತಿಗಳನ್ನು ಗೌರವಿಸುವ ಕಾರ್ಯ ಪ್ರತಿಯೊಬ್ಬರಿಂದ ಆಗಲಿ. ಪಟ್ಟಿ ಅಂಗಡಿ ಪಾರು ನಾಟಕ ಜೀವನಾಧಾರಿತ ಕೌಟುಂಬಿಕ, ಸಾಮಾಜಿಕ, ಹಾಸ್ಯಗಳಿಂದ ಕೂಡಿದ ನಾಟಕವಾಗಿದ್ದು, ಯಾವುದೇ ಅಶ್ಲೀಲ ಮಾತುಗಳು ಇರುವುದಿಲ್ಲ. ಕೌಟುಂಬಿಕವಾಗಿ ಮಕ್ಕಳು ಹಿರಿಯರು ಎಲ್ಲರೂ ನೋಡುವಂತಹ ನಾಟಕವಾಗಿದ್ದು, ಈ ಕಲಾವಿದರಿಗೆ ಸೂಕ್ತ ರೀತಿಯಲ್ಲಿ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ಗೌರವಿಸಿ ನಾಟಕ ಪ್ರದರ್ಶನವನ್ನು ಕುಕುನೂರು ತಾಲೂಕಿನ ಹಾಗೂ ಸುತ್ತಮುತ್ತ ಹಳ್ಳಿ ಗ್ರಾಮಗಳಿಂದ ಆಗಮಿಸಿ ಕಲಾವಿದರನ್ನು ಆಶೀರ್ವದಿಸಬೇಕೆಂದು ಮಾತನಾಡಿದರು. ಈ ನಾಟಕದಲ್ಲಿ ಕಾಮಿಡಿ ಕಿಲಾಡಿಗಳ ಹಾಗೂ ಚಲನಚಿತ್ರ ನಟಿ ಸುಜಾತ ಗುಬ್ಬಿ, ಮಾರುತಿ ಶೆಟ್ಟಿ ಹಾಗೂ ಅವಿನಾಶ ಅಕ್ಕಲಕೋಟಿ ಇವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಪ್ರತಿದಿನ ಎರಡು ಆಟಗಳು ಸಂಜೆ 6:15ಕ್ಕೆ ಮತ್ತು ರಾತ್ರಿ 9:30ಕ್ಕೆ ಪ್ರಾರಂಭಗೊಳ್ಳುತ್ತವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಹಿತೈಷಿಗಳಾದ ವಿನಾಯಕ ಬೆನ್ನಳ್ಳಿ, ವಿನಾಯಕ ಸರಗಣಾಚಾರ್, ಕಲಾವಿದರಾದ ರಾಘವೇಂದ್ರ ಮುಧೋಳ, ಕವಿತಾ ಬಿಜಾಪುರ, ಪುಟ್ಟರಾಜ ಬಾದಾಮಿ, ಪ್ರೇಮ ಮೂಡಲಗಿ, ಅನ್ನಪೂರ್ಣ ಧಾರವಾಡ, ಸಿದ್ದರಾಮ ತಂತ್ರಾಣಿ, ಬಸಲಿಂಗಪ್ಪ ಕೊಡ್ಲಿ, ಮುತ್ತು ದೊಡ್ಡಮನಿ ಇದ್ದರು. ನಿರ್ಭಯ ದೃಷ್ಟಿ ನ್ಯೂಸ್ ಸಂಪಾದಕರು ಚನ್ನಯ್ಯ ಹಿರೇಮಠ ಕುಕನೂರು.
ಕಲಾಭಿಮಾನಿಗಳೇ, ಇವತ್ತು 28ನೇ ತಾರೀಕು, ಅಂದರೆ ನವೆಂಬರ್ 28ನೇ ತಾರೀಕಿನಿಂದ BSR ನಾಟ್ಯ ಸಂಸ್ಥೆ ಗುಬ್ಬಿ ಕಂಪನಿಯಿಂದ ಕುಕನೂರು ಮಹಾನಗರದಲ್ಲಿ ನಾಟಕ ಪಟ್ಟಿ ಅಂಗಡಿ ಪಾರವ್ವ ಎಂಬ ಸಾಮಾಜಿಕ ನಾಟಕವನ್ನು ಇವತ್ತಿನಿಂದ ಅಭಿನಯಿಸ್ತಾ ಇದ್ದೀವಿ. ಯಾಕಂದ್ರೆ ಕುಕನೂರು ಮಹಾನಗರದಾಗ ಪ್ರತಿ ವರ್ಷ ಗುಬ್ಬಿ ಕಂಪನಿ ಜೈಬೇರಿ ಹೊಡಿತಾ ಇರುತ್ತೆ. ಯಾಕಂದ್ರೆ ಅಂತ ನಾಟಕನೇ ಅಂತಂದ ಅಂತ ವಿಶೇಷವಾಗಿರುತ್ತೆ. ಯಾವುದೇ ಸಂಭಾಷಣೆ ಆಗಲಿ, ಅಷ್ಟೇ ಇಲ್ಲ ನೃತ್ಯ ಆಗಲಿ, ಯಾವುದು ನಮ್ಮ ಸಂಸ್ಥೆ ಒಳಗೆ ಇರಂಗಿಲ್ಲ. ಹೆಣ್ಣು ಮಕ್ಕಳು ಮನಸ್ಸು ಬಿಚ್ಚಿ ನಾಟಕ ನೋಡಬಹುದು, ಯಾವುದೇ ಮುಜುಗರನೇ ಪಡಂಗಿಲ್ಲ. ಮುಜುಗರ ಇಲ್ದಂಗೆ ನಾಟಕ ನೋಡೋಂಥ ಕಂಪನಿ ಅಂದರೆ ಗುಬ್ಬಿ ಕಂಪನಿ ನಾಟಕ. ಗುಬ್ಬಿ ಕಂಪನಿ ನಾಟಕನ ಪ್ರತಿಯೊಬ್ಬರು ನೋಡ್ರಿ. ಪಟ್ಟಿ ಅಂಗಡಿ ಪಾರವ್ವ ಅರ್ಥಾತ್ ಮುತ್ತಿನಂಥ ಅತ್ತಿಗೆ. ಹಾಸ್ಯನೂ ಹಾಗೆ ಐತ್ರಿ, ಆ ಸ್ಟೋರಿನೂ ಹಂಗೆ ಐತೆ. ನೀವು ನೋಡಲೇಬೇಕು. ಯಾಕಂದರೆ ಪ್ರತಿಯೊಬ್ಬರು ಸ್ಟೋರಿ ಒಳಗೆ ಕಣ್ಣೀರು ಹಾಕ್ತಾರೆ. ಭಾಳ ಚೆನ್ನಾಗೈತೆ ಸ್ಟೋರಿ, ನೋಡಲೇಬೇಕು. ಕಾಮಿಡಿ ಒಳಗೆಲ್ಲ ನಾವು ಹೊಟ್ಟೆ ತುಂಬ ನಗುತ್ತೀರಿ. ಇವತ್ತಿಂದ ನಮ್ಮ ಸಂಸ್ಥೆ ನಾಟಕ ಪ್ರಾರಂಭ. BSR ನಾಟ್ಯ ಸಂಘ ಗುಬ್ಬಿ ಕಂಪನಿಯ ವತಿಯಿಂದ ಪಟ್ಟಿ ಅಂಗಡಿ ಪಾರವ್ವ ಅರ್ಥಾತ್ ಮುತ್ತಿನಂಥ ಅತ್ತಿಗೆ ಇವತ್ತಿನಿಂದ ಅಂದರೆ 28-11-2025ರಿಂದ ಅಮೋಘವಾದಂಥ ಪ್ರಾರಂಭ. ನಮ್ಮ ಸಂಸ್ಥೆಯ ಪ್ರತಿ ವರ್ಷದ ಹೊಸ ನಾಟಕ, ಯಾಕೆಂದರೆ ಪ್ರತಿ ವರ್ಷ ನಾವು ಹೊಸ ನಾಟಕನ ಕುಕ್ನೂರಲ್ಲೇ ಪ್ರಾರಂಭ ಮಾಡ್ತೀವಿ. ಕುಕ್ನೂರಲ್ಲಿ ಪ್ರಾರಂಭ ಮಾಡಿ ನಾವು ಮುಂದೆ ಹೋದಂಥ ನಾಟಕ ಯಾವಾಗಲೂ ಎಲ್ಲ ಜಾತ್ರೆಯಲ್ಲೂ ಜೈಬೇರಿ ಹೊಡೆದದು. ಉದಾಹರಣೆಗೆ ಈಗ ಆಚೆ ವರ್ಷ ನಾವು ಗಂಗೆ ಮನೆ ಗೌರಿ ಹೊಲದಾಗ ನಾಟಕ ಆಡಿದ್ವಿ. ಹೋದ ವರ್ಷ ಅಕ್ಕ ಅಂಗಾರ ತಂಗಿ ಬಂಗಾರ ಅಂತ ಆಡಿದ್ವಿ. ಅವೆಲ್ಲ ಬನಶಂಕರಿ ಜಾತ್ರೆ ಒಳಗೆ, ಸಿರ್ಸಿ ಜಾತ್ರೆ ಒಳಗೆ ಎಲ್ಲ ನಂಬರ್ 1 ಆಗ್ಯಾವೆ. ಹಾಗಾಗಿ ಕುಕ್ನೂರಲ್ಲಿ ನಾವು ನಾಟಕ ಮಾಡಿದರೆ ನಮ್ಮ ನಾಟಕ ಯಶಸ್ವಿ ಕಾಣ್ತದೆ ಅನ್ನೋದು ನಮ್ಮೆಲ್ಲರ ಒಂದು ನಂಬಿಕೆ. ಹೀಗಾಗಿ ನಾವು ಕುಕ್ನೂರಲ್ಲೇ ಹೊಸ ನಾಟಕವನ್ನು ಪ್ರದರ್ಶನ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತಿನಿಂದ ನಾಟಕ ಪ್ರಾರಂಭ ಆಗ್ತೈತೆ. ಪಟ್ಟಿ ಅಂಗಡಿ ಪಾರವ್ವ ನಮ್ಮ ಸಂಸ್ಥೆಯ ಮಾಲೀಕರಾದಂಥ ಜೇವರ್ಗಿ ರಾಜಣ್ಣನವರ ನಿರ್ದೇಶನ, ಅವರದ್ದೇ ರಚನೆ, ಈ ರೀತಿಯಾಗಿ ನಾಟಕ ಒಳ್ಳೆ ಒಳ್ಳೆ ರೀತಿಯಿಂದ ಬಂದಿದೆ. ಜೇವರ್ಗಿ ರಾಜಣ್ಣನವರ ಸುಮಾರು 16-17ನೇ ಕಲಾಕುಸುಮ ಅಂತ ಕಾಣಿಸುತ್ತಾ 17ನೇ ಕಲಾಕುಸುಮವಾಗಿ ಈ ನಾಟಕ ಹೊರಹೊಮ್ಮತೈತೆ ಕುಕ್ನೂರು ಮಹಾನಗರದಾಗ. ದಯವಿಟ್ಟು ಕಲಾಭಿಮಾನಿಗಳೇ ಎಲ್ಲರೂ ಬಂದು ಸಂಸ್ಥೆಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.